ದಿನೇಶ್ ಅವರೇ, I N D I A ಒಕ್ಕೂಟ, ನೀವು ಕೂಡ ಒಕ್ಕೂಟದಲ್ಲಿದ್ರಿ. ಒಕ್ಕೂಟ ಶುರುವಾಗಿದ್ದು ಮೋದಿಯವರನ್ನ ಸೋಲಿಸಬೇಕು ಅನ್ನುವಂಥ ಉದ್ದೇಶ, ಗುರಿ ಒಂದೇ, ಗುರಿ ಒಂದೇ. ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ನೀವು ಪ್ರತಿಪಕ್ಷಗಳಾಗಿದ್ರು ಕೂಡ, ಜಿದ್ದಾಜಿದ್ದಿ ಏನು ಶತ್ರು ಪಕ್ಷಗಳಾಗಿದ್ರು ಕೂಡ ನೀವು ಒಕ್ಕೂಟದಲ್ಲಿ ಮಿತ್ರ ಪಕ್ಷಗಳಾಗ್ಬಿಟ್ರಿ. ಬಹಳ ಮಾತುಕತೆಗಳು ಬಂತು, ಇದು ಎಷ್ಟು ದಿವಸ ಉಳಿಯುತ್ತೆ ಅಂತ. ಇಲ್ಲ ಇಲ್ಲ, ನಾವು ಏನೇ ಆಗಲಿ ಒಗ್ಗಟ್ಟಿಂದ ಇದ್ದೀವಿ, ನಾವು ಹೋರಾಡ್ತೀವಿ ಅಂತ ಕೂಡ ಎಲ್ಲರೂ ಹೇಳ್ಕೊಂಡು ಬಂದ್ರಿ. ಆದ್ರೆ ಇವತ್ತು ಆ ಒಗ್ಗಟ್ಟು ಅಷ್ಟು ಗಟ್ಟಿಯಾಗಿಲ್ವಾ? ಒಗ್ಗಟ್ಟು ಗಟ್ಟಿಯಾಗಿಲ್ಲ.
ಇದು ಒಗ್ಗಟ್ಟು ಗಟ್ಟಿಯಾಗಿ ಇದೆ, ಅರ್ಥೈಸ್ಕೊಳ್ಳೋರು ತಪ್ಪಾಗಿ ಅರ್ಥೈಸ್ಕೊತಾ ಇದ್ದಾರೆ.
ಹಾ, ಹೇಗೆ?
ಈಗ ಈಗ ನೀವು ತಿಳ್ಕೊಳ್ತಾ ಇರೋದು ಏನಂದ್ರೆ, ಪಂಜಾಬಲ್ಲಿ ಇವತ್ತು ಭಗವಂತ್ ಸಿಂಗ್ ಮಾನ್ ಅವರು ನಾವು ಹದಿಮೂರು ಸೀಟು ನಾವೇ ಕಂಟೆಸ್ಟ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಹದಿಮೂರು ಸೀಟು ನಾವೇ ಕಂಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೊರತು ಇಂಡಿಯಾ ಒಕ್ಕೂಟದಿಂದ ಆಚೆ ಬರ್ತೀವಿ ಅಂತ ಏನು ಹೇಳಿಲ್ವಲ್ಲ ಅವರು.
ಹ್ಮ್ ಮತ್ತಿದು ಹೇಗಿದು? ಕಾಂಗ್ರೆಸ್ಗೆ ಬಿಟ್ಕೊಡಲ್ಲ.
ಈಗ ನಾವು ಬೇರೆ ಜಾಗಗಳು ಇವತ್ತು ಇವಾಗ ಕಾಂಗ್ರೆಸ್ ಎಲ್ಲಿ ಬಲಿಷ್ಠವಾಗಿರುತ್ತೆ ಅಲ್ಲಿ ಕಾಂಗ್ರೆಸ್ಗೆ ಸೀಟ್ ಬಿಟ್ಕೊಡ್ತೀವಿ.
ಈಗ ಹದಿಮೂರು ಸೀಟು ನೀವೇ, ಅಲ್ಲ ನಂಗೆ ಅರ್ಥ ಆಗಿಲ್ಲ ಅದು. ಈಗ ಹದಿಮೂರು ಸೀಟನ್ನು ನೀವೇ ಸ್ಪರ್ಧೆ ಮಾಡ್ತೀರಿ ಅಂದ್ರೆ ಕಾಂಗ್ರೆಸ್ ಜಾಗ ಇಲ್ಲ ಅಂತ ಅರ್ಥ ಅಲ್ವಾ?
ಇದು ನೀವು ಕರೆಕ್ಟಾಗಿ ನೀವು ಅರ್ಥೈಸ್ಕೊಳ್ಳೋದಾದ್ರೆ ಇವತ್ತು ಪಂಜಾಬಲ್ಲಿ ಏನಾಗಿದೆ ಅಂದ್ರೆ ಕಂಪ್ಲೀಟ್ ಆಗಿ ಎ ಎ ಪಿನೇ ಸಂಪೂರ್ಣ ಪವರಲ್ಲಿದೆ, ಮತ್ತೆ ತುಂಬಾ ಹೈ ಮೆಜಾರಿಟಿಲಿದೆ, ಮತ್ತೆ ಆಲ್ರೆಡಿ ಒಬ್ರು ಎಂ ಪಿನೂ ಇದ್ದಾರೆ.
ಹೇಗೆ? ಹೌದು ಹೌದು ಹ್ಮ್
ಸೊ ಈ ಒಂದು ತೀರ್ಮಾನದಲ್ಲಿ ಇವಾಗ ನಾವು ಕರ್ನಾಟಕಕ್ಕೆ ಬಂದಾಗ ಇಲ್ಲಿ ನಾವು ಎ ಎ ಪಿ ಸೀಟ್ಗಳನ್ನ ಅವ್ರಿಗೆ ಬಿಟ್ಟು ಕೊಡ್ತೀವಿ. ಈ ತರ ಹೊಂದಾಣಿಕೆಯಲ್ಲಿ ಹೋಗ್ತೀವಿ ಹೊರತು ನಾವು ನಾವು ಇಂಡಿಯಾ ಒಕ್ಕೂಟದಿಂದ ಆಚೆ ಬಂದಿದೀವಿ ಅಂತ ಎಲ್ಲೂ ಹೇಳೇ ಇಲ್ವಲ್ಲ ನಾವು ನಾವು ಹೇಳೇ ಇಲ್ವಲ್ಲ.
ಹ್ಮ್ ನೋ ಹಾ ಅಲ್ಲಲ್ಲ, ಮತ್ತೆ ಸೀಟ್ ಶೇರಿಂಗ್ ಅಲ್ಲಿ ನಿಮ್ದು ಸೀಟ್ ಶೇರಿಂಗ್ ಅಲ್ಲಿ ತಿಕ್ಕಾಟನೇ ನಡೀತಾ ಇದಿಲ್ಲ.
ಅವ್ರು ಹೇಳಿರೋದು ಹದಿಮೂರು ಸೀಟು ನಾವು ಇದು ಮಾಡ್ತೀವಿ, ಅದೇ ಶೇರಿಂಗು ಇನ್ನೊಂದು ಸ್ಟೇಟ್ ಅಲ್ಲಿ ಬಿಟ್ಕೊಡ್ತೀವಿ, ಇನ್ನೊಂದು ಸ್ಟೇಟ್ ಅಲ್ಲಿ ಬಿಟ್ಕೊಡ್ತೀವಿ, ಇನ್ನೊಂದ್ ಕಡೆ ಜಾಗದಲ್ಲಿ ಬಿಟ್ಕೊಡ್ತೀವಿ.
ಹಾ, ಓ ಸ್ಟೇಟ್ ಸ್ಟೇಟೇ ಬಿಟ್ಕೊಟ್ಟು ಬಿಡ್ತೀರಿ ನೀವು.
ಹೌದು, ಎಲ್ಲಿ ವಿನ್ನಿಂಗ್ ಸಿಚುವೇಶನ್ಸ್ ಇರುತ್ತೆ, ಎಲ್ಲಿ ಎಲ್ಲಿ ವಿನ್ನಿಂಗ್ ಎಲ್ಲಿ ಎಲ್ಲಿ ವಿನ್ನಿಂಗ್ ಈಗ ಎಲ್
ಅಲ್ಲ ಅಂದ್ರೆ ಸ್ಟೇಟ್ ಸ್ಟೇಟೇ ಬಿಟ್ಕೊಟ್ಟು ಬಿಡ್ತೀರಿ. ಪ್ರತಿ ಸ್ಟೇಟ್ ಅಲ್ಲೂ ಕೂಡ ನಿಮ್ದು ಶೇರಿಂಗ್ ಇಲ್ಲ. ಪ್ರತಿ ಅಲ್ಲ ನಾನು ಕೇಳ್ತಾ ಇರೋದು ಪ್ರತಿ ಎಲ್ಲಾ ಸ್ಟೇಟ್ ಅಲ್ಲೂ ಕೂಡ ಶೇರಿಂಗ್ ಇಲ್ಲ.
ಎಲ್ಲಿ ವಿನ್ನಿಂಗ್ ಸಿಚುವೇಶನ್ಸ್ ಇದೆ ಆಮ್ ಆದ್ಮಿ ಪಕ್ಷಕ್ಕೆ ಅಲ್ಲಿ ನಾವು ಸೀಟ್ ತಗೊಳ್ತೀವಿ.
ಹಾ ಹಾ
ಎಲ್ಲಿ ವಿನ್ನಿಂಗ್ ಸಿಚುವೇಶನ್ಸ್ ಇಲ್ಲ, ಹೌದು, ಡೆಲ್ಲಿನಲ್ಲಿ ಕೂಡ ಡೆಲ್ಲಿನಲ್ಲೂ ಕೂಡ ಸೀಟ್ ಶೇರಿಂಗ್ ಇದೆ ಅಂತಾನೆ ಹೇಳಿದ್ದಾರೆ.
ಹಾ ಅಂದ್ರೆ ಡೆಲ್ಲಿ ಮತ್ತೆ ಪಂಜಾಬ್ ಎರಡೂ ಕೂಡ ನೀವು ಮಾಡ್ತೀರಿ, ಬಿಟ್ಕೊಡಲ್ಲ. ಹ್ಮ್
ಅದ್ರ ಕಡೆ ಮಾತುಕತೆ ನಡೀತಾ ಇದೆ. ಬಟ್ ಇಲ್ಲೇನಾಗಿದೆ ಅಂದ್ರೆ ಇನ್ನೊಂದು ಹೇಳ್ತೀನಿ, ಇಲ್ಲಿ ಎ ಎ ಪಿ ಹೊರಗೆ ಬರೋದಕ್ಕಿಂತ ಎಲ್ಲಿ ಪಂಜಾಬಲ್ಲಿ ತೊಂದರೆ ಆಗ್ತಾ ಇರೋದೇನಂದ್ರೆ, ಪಂಜಾಬಲ್ಲಿ ಕಾಂಗ್ರೆಸ್ ಬಂದು ಪ್ರತಿಪಕ್ಷ ಸ್ಥಾನದಲ್ಲಿ ಕೂತಿದೆ.
ಓಕೆ ಹಾ ಓಕೆ ಹಾ
ಅಲ್ಲಿ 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 ಕಾಂಗ್ರೆಸ್ ಜೊತೆನೆ ಫೈಟ್ ಇದ್ದಿದ್ರಿಂದ ಅಲ್ಲಿನ ಕಾಂಗ್ರೆಸ್ ನಾಯಕರುಗಳಿಗೇನೆ ಈ ಆಮ್ ಆದ್ಮಿ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಅಲ್ಲಿ ಇಷ್ಟ ಇಲ್ಲ.
ಹ್ಮ್ ಅಲ್ಲಿ ನಿಮ್ ಫೈಟ್ ಇದ್ದಿದ್ದೆ ಕಾಂಗ್ರೆಸ್ ಅಲ್ಲಿ. ಹಾ ಹಾ ಹ್ಮ್ ಹ್ಮ್
ಅವರೇ ಸಪ್ರೇಟು ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ.
ಹಾ
ಸಪ್ರೇಟ್ ಮೀಟಿಂಗ್ಗಳು ಮಾಡಿ ಅವ್ರುಗಳು ಮತ್ತೆ ಇನ್ನೊಂದು ಇದು ಇದು ವ್ಯವಸ್ಥೆ ನಾವು ಹೇಳೋದು ನೀವು ಅರ್ಥ ಮಾಡ್ಕೋತಾ ಇಲ್ಲ, ನಾವು ಆಚೆ ಬಂದಿಲ್ಲ.
ಅದನ್ನೇ ಹೇಳ್ತಾ ಇರೋದು, ಒಕ್ಕೂಟದ ಒಳಗೆ ನಿಮ್ಗೆ ಇಲ್ಲ. ಎಸ್, ಹಾ ಹಾ ಆಚೆ ಬಂದಿಲ್ಲ.
ವ್ಯವಸ್ಥೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗೇ ಆಗುತ್ತೆ.
ಹಾ ಹಾ
ಇವತ್ತು ನೀವು ಆ ಲೆಕ್ಕಕ್ಕೆ ಕೇಳೋದಾದ್ರೆ ಈಗ ಆಲ್ರೆಡಿ ಇವತ್ತು ದೇವೇಗೌಡರು ಹೇಳಿದ್ರು ಹಾಸನಕ್ಕೆ ಪ್ರಜ್ವಲ್ ಅವ್ರನ್ನ ನಿಲ್ಲಿಸ್ತೀವಿ ಅಂತ. ಈಗ ಆಲ್ರೆಡಿ ನಮ್ಮ ಒಕ್ಕೂಟದಲ್ಲಿ ಮಾತುಕತೆನೇ ಆಗಿಲ್ಲ ಎನ್ ಡಿ ಅಲ್ಲಿ, ಇವ್ರು ಹೆಂಗೆ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಈಗ ಆಲ್ರೆಡಿ ಇವರಲ್ಲೂ ಮಾತುಕತೆ ನಡೆಯುತ್ತೆ.
ಹ್ಮ್
ಈ ತರ ಮಾತುಕತೆಗಳು ಎಲ್ಲಾ ಪಕ್ಷದಲ್ಲೂ ಬರೋದು ಸಹಜ.
ಹಾ ಮಾತುಕತೆ ಬರುತ್ತೆ ದಿನೇಶ್ ಅವರೇ, ಅನೌನ್ಸ್ಮೆಂಟ್ ಇದೆಯಲ್ಲ ಅದಾಗಲ್ಲ.
ಆದ್ರೆ ಇದು ಮಾತುಕತೆನೇ ಇಲ್ಲಿ. ಹೌದು, ಇಲ್ಲಿ ಹದಿಮೂರು ಸೀಟು ನಾವು ನಾವೇ ವಿನ್ನಿಂಗ್ ಸಿಚುಯೇಷನ್.
ಇಲ್ಲಿ ಅನೌನ್ಸ್ಮೆಂಟ್ ಆಗಿದೆ.
ಇಲ್ಲಿ ನಲವತ್ತು ಕ್ಯಾಂಡಿಡೇಟ್ಸ್ ಆಲ್ರೆಡಿ ರೆಡಿ ಇದ್ದಾರೆ ಆಮ್ ಆದ್ಮಿ ಪಕ್ಷದಲ್ಲಿ.
ಹಾ ಹಾ
ಅದರಲ್ಲಿ ನಾವು ಸಾರ್ಟ್ ಔಟ್ ಮಾಡಿ ಹದಿಮೂರು ಜನ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ.
ಹಾ
ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಕಾಂಗ್ರೆಸ್ಗೆ ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಇಲ್ಲಿ ವಿಜಿಲೆನ್ಸ್ ಅವರು ಸಾಕಷ್ಟು ಹಿಂದಿನ ಸರ್ಕಾರದಲ್ಲಿ ನಡೆದಂತ ಅವ್ಯವಹಾರಗಳ ಮೇಲೆ ಸಾಕಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಅರೆಸ್ಟ್ ಮಾಡಿರೋದು ಇವೆಲ್ಲ ಅವ್ರಿಗೆ ಸ್ವಲ್ಪ ಇರ್ಸು ಮುರ್ಸು ಮಾಡಿರೋದ್ರಿಂದ ಆಮ್ ಆದ್ಮಿ ಪಕ್ಷದ ಜೊತೆ ಹೋಗ್ಬೇಕು ಅನ್ನೋದು ಅವ್ರಿಗೆ ಮನ್ಸಲ್ಲಿ ಇಲ್ಲ ಅಲ್ಲಿ ಅಲ್ಲಿನ ಲೋಕಲ್ ಅಲ್ಲಿ ಪಂಜಾಬಲ್ಲಿ.
ಇಲ್ಲ. ಹ್ಮ್ ಹ್ಮ್
ಸೊ ಅದರಿಂದ ಪಂಜಾಬಲ್ಲಿ ಏನ್ ತಿಳ್ ನಾವು ತೀರ್ಮಾನ ತಗೊಂಡಿರೋದಂದ್ರೆ, ಸಂಪೂರ್ಣವಾಗಿ ಆಮ್ ಆದ್ಮಿ ಪಕ್ಷ ನಿಂತಾಗ ಈ ಇರ್ಸು ಮುರ್ಸುಗೆ ಒಂದು ಒಪ್ಕೋಬೇಕಾಗತ್ತೆ ಮುಂದಿನ ದಿವಸಗಳಲ್ಲಿ.
ಹ್ಮ್ ಅದು ಕಾಂಗ್ರೆಸ್ ಒಪ್ಕೊಳ್ಳುತ್ತಾ? ಹಾ, ಇನ್ನು ಒಪ್ಕೊಂಡಿಲ್ಲ ಅವರು, ಒಪ್ಕೊಂಡಿಲ್ಲ.
ಒಪ್ಕೊಳ್ತಾರೆ, ಒಪ್ಕೊಳ್ಳೇಬೇಕು, ಒಪ್ಕೊಳ್ಳೇಬೇಕು.
ಅಲ್ಲ ಅಲ್ಲ ಅಲ್ಲ, ನೀವು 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 ಒಪ್ಕೊಳ್ಳೇಬೇಕು, ಒಪ್ಕೊಂಡೇ ಒಪ್ಕೋತಾರೆ.
ಈ ವ್ಯವಸ್ಥೆಯಲ್ಲಿ ಒಪ್ಕೊಳ್ಳೇಬೇಕು, ಒಪ್ಕೋತಾರೆ ಅಂತಾನೆ ನಾವು ಹೇಳ್ತಾ ಇರೋದು ಇವತ್ತು.
ಅದು ನಿಮ್ಮ ನಿಮ್ ನಿಮ್ಮ ಇದು ನಿಮ್ಮ ಆಯಾಮದಲ್ಲಿ ನೀವು ಹೇಳ್ತಾ ಇದ್ದೀರಿ.
ಒಪ್ಕೊಳ್ಳೆ ಒಪ್ಕೊಳ್ತಾರೆ, ಯಾಕಂದ್ರೆ ಒಪ್ಕೋತಾರೆ, ಯಾಕಂದ್ರೆ ನಾವು
ಈಗ ಮಮತಾ ಬ್ಯಾನರ್ಜಿ ಅವರ ವಿಚಾರದಲ್ಲೂ ಅದೇ ಆಗಿರೋದು, ಮಮತಾ ಬ್ಯಾನರ್ಜಿ ಅವರ ವಿಚಾರದಲ್ಲೂ ಅದೇ ಆಗಿರೋದು. ಒಪ್ಕೊಳ್ಳೇಬೇಕು ಕಾಂಗ್ರೆಸ್ ಅನ್ಕೊಂಡ್ರೇನು, ಇಲ್ಲ ಇಪ್ಪತ್ತು ಸೀಟ್ ಕೇಳಿದ್ರೆ ಅವ್ರು ಒಪ್ಕೊಳ್ಳೇಬೇಕು, ಫಿಫ್ಟಿ ಫಿಫ್ಟಿ ಶೇರ್ ಮಾಡ್ಕೊತೀವಿ ನಲ್ವತ್ತೇಳರಲ್ಲಿ ಅಂತ, ನಲ್ವತ್ತೆರಡರಲ್ಲಿ ಫಿಫ್ಟಿ ಫಿಫ್ಟಿ ಇಪ್ಪತ್ತು ಸೀಟ್ ಕೊಟ್ಬಿಡಿ ಅಂತ. ಅವ್ರು ಎರಡೇ ಸೀಟ್ ಕೊಡ್ತೀನಿ ಅಂದರು.
ಅದು ಇನ್ನು ಮುಂದಿನ ದಿನಗಳಲ್ಲಿ ಮಾತುಕತೆಗಳು ನಡೀತದೆ.
ಇನ್ನೆಲ್ಲಿ ಮಾತುಕತೆ ಹೇಳಿ ಆಯ್ತಲ್ಲ, ಅಲ್ಲಿ ಅನೌನ್ಸ್ಮೆಂಟ್ ಆಗಿ ಆಯ್ತಲ್ಲ, ಇನ್ನೇನು ಮಾತುಕತೆ ಎಲ್ಲಿ ಬಂತಲ್ಲಿ?
ಆಯ್ತು ಅಲ್ಲ, ಅದನ್ನ ನೆಕ್ಸ್ಟ್ ಏನು ನೆಕ್ಸ್ಟ್ ಪ್ರೊಸೀಡಿಂಗ್ ಏನ್ ಮಾಡ್ಬೇಕು ಅಂತ ಅವರು ಮಾಡ್ತಾರೆ.
ಹಾ, ಕಾಂಗ್ರೆಸ್ ಜೊತೆ ನಾವ್ ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತ ಮಮತಾ ಬ್ಯಾನರ್ಜಿ ಸ್ಪಷ್ಟವಾಗಿ ಕಡ್ಡಿ ತುಂಡಾದಂಗೆ ಹೇಳ್ಬಿಟ್ರು. ಅಲ್ಲಿಂದ ಹೊರಬಂದಂಗೆ ಆಯ್ತು. ಬಂಗಾಳದಲ್ಲಿ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅಂತಲೂ ಹೇಳ್ಬಿಟ್ರು. ಇನ್ನೇನು ಹೇಳಕ್ ಬಾಕಿ ಇದೆ? ಮುಗಿಯಿತು.
ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ಬೋದು, ಸ್ಪರ್ಧೆ ಮಾಡಿದ್ರು ಅವರೇನು ಬಿಜೆಪಿ ಜೊತೆ ಹೋಗಿ ಸೇರ್ಕೊಳ್ಳಲ್ವಲ್ಲ.
ಹಾ, ಅಲ್ಲ, ಬಿಜೆಪಿ ಜೊತೆ ಹೋಗಿ ಸೇರ್ಕೋತಾರೆ.